ಮಾನವ ಕುಲವನ್ನು ಅತ್ಯಧಿಕವಾಗಿ ಪ್ರೀತಿ ಮಾಡುವ ಕ್ರಿಸ್ತೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಈ ನೂತನ ದಿನದ ಶುಭಾಶಯಗಳೊಂದಿಗೆ ಬೆಳಗಿನ ಸಮಯದಲ್ಲಿ ಮಾರ್ಕನ್ ಬರೆದ ಸುವಾರ್ತೆ 5ನೇ ಅಧ್ಯಾಯ 34 ಹೀಗೆ ಹೇಳುತ್ತದೆ, ಸಮಾಧಾನದಿಂದ ಹೋಗು, ನಿನ್ನನ್ನು ಕಾಡಿದ ರೋಗವು ಹೋಗಲಿ, ನಿನಗೆ ಗುಣವಾಗಲಿ ಎಂದು ಹೇಳಿದನು. ಪ್ರಿಯರೇ, ಲೋಕದವರ ಮಾತುಗಳು ಅದು ಈಟಿಯಂತೆ ನಮ್ಮ ಹೃದಯವನ್ನು ಚುಚ್ಚಿ ವೇದನೆಯನ್ನುಂಟು ಮಾಡುತ್ತವೆ. ವ್ಯಾಧಿಗಳು ಶರೀರವನ್ನು ಬಾಧಿಸುವುದು, ದ್ರೋಹಗಳು, ಮೋಸಗಳು ವಿಷವಾದ ಬಾಣಗಳಂತೆ ನಮ್ಮ ಹೃದಯಕ್ಕೆ ದುಃಖವನ್ನು, ನೋವನ್ನು ಉಂಟು ಮಾಡುತ್ತದೆ. ಎಲ್ಲ ಕಡೆಗಳಿಂದಲೂ ವೇದನೆಗಳು ನಮ್ಮನ್ನು ಮುತ್ತಿಕೊಂಡಿರುವಾಗ ಇಲ್ಲಿ ಯೇಸು ಸ್ವಾಮಿ ನಮ್ಮನ್ನು ನೋಡಿ ಹೀಗೆ ಹೇಳ್ತಾ ಇದ್ದಾರೆ, ದೇವರ ಮಕ್ಕಳೇ, ನಿಮ್ಮ ಬಾಧೆಗಳು ನೀಗಲ್ಪಡಲಿ, ಸಮಾಧಾನದಿಂದಿರ್ರಿ ಎಂದು ಹೇಳುತ್ತಾನೆ. ಹೌದು, ಕ್ರಿಸ್ತನ ಮಾತುಗಳು ನಮ್ಮನ್ನು ಸಂತೈಸುತ್ತದೆ. ಒಂದು ಕ್ಷಣ ನಮ್ಮನ್ನು ನಾವೇ ಪರೀಕ್ಷಿಸಿ, ನಾನು ಕೇಡಿನ ಮಾರ್ಗದಲ್ಲಿರುತ್ತೇನೋ ಎಂದು ನೋಡಿ ಸನಾತನ ಮಾರ್ಗದಲ್ಲಿ ನಡೆಸೆಂದು ಕರ್ತನಾದಂಥ ಯೇಸು ಕ್ರಿಸ್ತನಲ್ಲಿ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. 139:24 ಪ್ರಕಾರವಾಗಿ ಮೊದಲು ಈ ದುಃಖಗಳು, ಕಷ್ಟಗಳು ಈ ಲೋಕಕ್ಕೆ ಹೇಗೆ ಬಂತೆಂಬುದಾಗಿ ನಾವು ಅದನ್ನು ಚಿಂತಿಸುವಾಗ ನಮಗೆ ಗೊತ್ತಿದ್ದ ಪ್ರಕಾರ ಮೂಲ ಪಿತೃ ಆಗಿರುವಂಥ ಆದಮ ಹವರ ಅವಿಧೇಯತೆಯಿಂದ ಬಂತು ಪ್ರಿಯರೇ. ಕರ್ತನು ತಿನ್ನಬಾರದೆಂದು ಹೇಳಿದ ಹಣ್ಣನ್ನು ಅವರು ತಿಂದಿದ್ದರಿಂದ ಈ ಒಂದು ಪಾಪವು, ಶಾಪವು ನಮ್ಮ ಮೇಲೆ ಬಂತು. ಕರ್ತನ ಮಾತಿಗೆ ಕಿವಿಗೊಡುವುದರ ಬದಲಾಗಿ ಸರ್ಪದ ಮಾತಿಗೆ ಕಿವಿಗೊಡಲು ಅವರು ಇಷ್ಟಪಟ್ಟರು. ಕರ್ತನು ಬಿಟ್ಟು ದೂರವಾದುದರಿಂದ ಕಷ್ಟಗಳು, ವೇದನೆಗಳು ಅವರ ಜೀವಿತವನ್ನು ಆವರಿಸಿಕೊಂಡಿತು ಪ್ರಿಯರೇ. ಆ ವೇದನೆಗಳು ರೋಗವಾಗಿ, ಮರಣವಾಗಿ, ಶಾಪವಾಗಿ ಬೆವರನ್ನು ಸುರಿಸಿ ಕಷ್ಟಪಡುವಂತೆ, ವೇದನೆಯಿಂದ ಮಕ್ಕಳನ್ನು ಹೇರುವಂತೆ ಭೂಮಿಯನ್ನು ಆವರಿಸಿಕೊಂಡಿತು ಪ್ರಿಯರೇ. ಎಷ್ಟೋ ಸಾವಿರ ವರ್ಷಗಳು ಉರುಳಿ ಹೋದರೂ ಸಹ ಇಂದಿಗೂ ಸಹ ನಾವು ಆ ವೇದನೆಗಳನ್ನು ಅನುಭವಿಸ್ತಾ ಇದ್ದೇವೆ. ಎಲ್ಲ ದುಃಖಗಳಿಗೂ ಮೂಲ ಕಾರಣವೆಂಬುದಾಗಿ ಹೇಳುವಾಗ ಅದು ಅವಿಧೇಯತ್ವ ಆಗಿದೆ ಪ್ರಿಯರೇ. ಅದು ಪಾಪವೇ ಆಗಿದೆ. ಪಾಪದಿಂದ ಬರುವ ದುಃಖವನ್ನು, ಕಷ್ಟಗಳನ್ನು ನೀಗಿಸೋದಕ್ಕಾಗಿಯೇ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಕಷ್ಟಗಳನ್ನು ಅನುಭವಿಸಬೇಕಾಯಿತು. ಯೆಶಾಯನ ಗ್ರಂಥ 53:5 ಹೀಗೆ ಬರೆದಿದೆ, ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು ಎಂಬುದಾಗಿ. ದೇವ ಮಕ್ಕಳೇ, ನಿನ್ನ ದುಃಖಗಳು ಏನೇ ಇರಲಿ ಅದನ್ನು ನೀಗಿಸಲು ಯೇಸು ಶಿಲುಬೆಯಲ್ಲಿ ಶ್ರಮೆಯನ್ನು ಅನುಭವಿಸಿದ್ದಾನೆ ಎನ್ನುವುದನ್ನು ನಾವು ಧ್ಯಾನಿಸಿ ಕಲ್ವಾರಿ ಶಿಲುಬೆಯನ್ನು ದೃಷ್ಟಿಸಿ ನೋಡೋಣ ಪ್ರಿಯರೇ.
ನಮ್ಮ ಪಾಪಗಳನ್ನು ನೀಗಿಸುವ ಅಧಿಕಾರ ಆತನಿಗೊಬ್ಬನಿಗೆ ಇದೆ. ಕರ್ತನು ನಮಗಾಗಿ ಶಿಲುಬೆಯಲ್ಲಿ ಶ್ರಮೆಯನ್ನು ಅನುಭವಿಸಿದ್ದರಿಂದ ಇನ್ನು ನೀನು ದುಃಖವನ್ನು, ಕಷ್ಟಗಳನ್ನು ಅನುಭವಿಸಬೇಕಾದಂಥ ಅವಶ್ಯವಿಲ್ಲ ಪ್ರಿಯರೇ. ಇಂದು ಆತನು ಪ್ರೀತಿಯಿಂದ ನಿನ್ನನ್ನು ನೋಡಿ ನಿನ್ನ ದುಃಖವು ಹೋಗಿ ನಿನಗೆ ಸಮಾಧಾನವಾಗಲಿ ಎಂಬುದಾಗಿ ಆತನು ಹೇಳುತ್ತಾನೆ ಪ್ರಿಯರೇ. ಅಂದು ಒಬ್ಬ ಮನುಷ್ಯನ ಅವಿಧೇಯತ್ವದಿಂದ ಲೋಕದೊಳಗೆ ಪಾಪವು ಬಂದಿತ್ತು. ಅದೇ ಸಮಯದಲ್ಲಿ ಕ್ರಿಸ್ತನ ವಿಧೇಯತ್ವದಿಂದ ಆ ವೇದನೆಗಳೆಲ್ಲವೂ ಹೋಗಿ ನಮಗೆ ಬಿಡುಗಡೆ ಸಿಕ್ಕಿತ್ತು. ಹಲ್ಲೆಲೂಯಾ. ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು, ಅಂದರೆ ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನು ಹೊಂದುವಷ್ಟರ ಮಟ್ಟಿಗೆ ವಿಧೇಯನಾದನು. ಫಿಲಿಪ್ಪಿ ಬರೆದ ಪುಸ್ತಕ 2:8-11 ನಾವು ನೋಡ್ತೇವೆ ಪ್ರಿಯರೇ. ಒಬ್ಬನ ಅವಿಧೇಯತ್ವದಿಂದ ಎಲ್ಲರೂ ಹೇಗೆ ಪಾಪಿಗಳಾದರೋ ಹಾಗೆ ಒಬ್ಬನ ವಿಧೇಯತ್ವದಿಂದ ಎಲ್ಲರೂ ನೀತಿವಂತರಾಗುವರು ಎಂಬುದಾಗಿ ರೋಮ 5:19 ಹೇಳ್ತದೆ ಪ್ರಿಯರೇ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಇನ್ನೊಂದು ಕಡೆ ವಿಮೋಚನೆ ಕಾಂಡ 3:7 ಹೇಳ್ತದೆ, ನನ್ನ ಜನರ ದುರಾವಸ್ಥೆಯನ್ನು ನೋಡಿದ್ದೇನೆ, ಬಿಟ್ಟಿ ಮಾಡಿಸುವವರ ವಿಷಯದಲ್ಲಿ ಅವರಿಟ್ಟ ಮೊರೆ ನನಗೆ ಕೇಳಿಸುತ್ತೆ ಎಂಬುದಾಗಿ. ಹೌದು ದೇವ ಮಗುವೆ, ಕರ್ತನು ನಿನ್ನನ್ನು ತಿಳಿದಿದ್ದಾನೆ. ನೀನು ನಡೆಯುವ ದಾರಿಯನ್ನು ಆತನು ಬಲ್ಲನು. ಮಾತ್ರವಲ್ಲ, ನಿನ್ನ ಕಷ್ಟಗಳು, ಉಪದ್ರವಗಳು, ನಿನ್ನ ದುಃಖಗಳು ಆತನು ಬಲ್ಲವನಾಗಿದ್ದಾನೆ ಎಂದು ಐಗುಪ್ತ ದೇಶದ ರಾಜನಾದ ಫರೋನ ಗುಲಾಮತನದಲ್ಲಿ ಇಸ್ರಾಯೇಲ್ ಜನರು ಸಿಕ್ಕಿ ಬಹಳವಾಗಿ ದುಃಖಿಸುತ್ತಿದ್ದರು ಪ್ರಿಯರೇ. ಐಗುಪ್ತದಲ್ಲಿ ಬಿಟ್ಟಿ ಮಾಡಿಸುವವರು ಇಸ್ರಾಯೇಲ್ ಜನರನ್ನು ಬಹಳ ಉಪದ್ರವ ಪಡಿಸ್ತಿದ್ದರು. ಇಟ್ಟಿಗೆಗಳನ್ನು ಸುಟ್ಟು ಕಟ್ಟಡಗಳನ್ನು ಕಟ್ಟಬೇಕಾಗಿತ್ತು. ಇಸ್ರಾಯೇಲರು ಕರ್ತನಿಗೆ ಮೊರೆ ಇಟ್ಟರು, ಇಸ್ರಾಯೇಲರ ಕೂಗು ಆತನಿಗೆ ಮುಟ್ಟಿತ್ತು ಪ್ರಿಯರೇ. ನಮ್ಮ ಕರ್ತನು ನಮ್ಮ ಕಷ್ಟ, ದುಃಖ, ವೇದನೆಗಳು ಎಲ್ಲವನ್ನು ಬಲ್ಲಂಥ ದೇವರು ನಮ್ಮ ಎಲ್ಲ ಇಕ್ಕಟ್ಟುಗಳಲ್ಲಿ ನಮ್ಮೊಂದಿಗಿರುತ್ತಾನೆ. ಇಸ್ರಾಯೇಲ ಕೂಗನ್ನು ಕೇಳಿದ ಯೆಹೋವನು ಮೋಶೆಯನ್ನು ಎಬ್ಬಿಸಿ ಅವನ ಮೂಲಕವಾಗಿ ಇಸ್ರಾಯೇಲರನ್ನು ಬಿಡಿಸಲು ಚಿತ್ತವುಳ್ಳವನಾಗಿದ್ದನು ಪ್ರಿಯರೇ. ಪ್ರಿಯ ದೇವ ಮಗುವೆ, ನೀನು ಸಹ ಹಲವು ವಿಧವಾದ ಬಂಧನಗಳಲ್ಲಿ ಸಿಕ್ಕಿಕೊಂಡು ದುಃಖವನ್ನು ಅನುಭವಿಸ್ತಿರುವೆ. ಆದರೆ ಬೇರೆಯವರು ಕಠಿಣವಾಗಿ ಮಾತಾಡಿ ನಿನ್ನನ್ನು ದುಃಖಪಡಿಸ್ತಿರುವುದಾದರೆ, ನೀನು ಉದ್ಯೋಗ ಮಾಡುವ ಸ್ಥಳಗಳಲ್ಲಿ ಅಧಿಕಾರಿಗಳು ನಿನ್ನನ್ನು ಕಠಿಣವಾಗಿ ದುಡಿಸಿಕೊಂಡು ನಿನ್ನ ಮೇಲೆ ತಪ್ಪಾದಂಥ ಅಪವಾದಗಳನ್ನು ಹೊರಿದರೆ ನೀನು ದುಃಖ ಪಡಬೇಡ. ಯಾಕೆಂದರೆ ದೇವರು ಅವೆಲ್ಲವುಗಳಿಂದ ಬಿಡಿಸಿ ಆತ ನಮಗೆ ಸಮಾಧಾನವನ್ನು ಕೊಡುವ ದೇವರಾಗಿದ್ದಾನೆ. ಆತನು ಹೇಳ್ತಾನೆ, ಸಮಾಧಾನದಿಂದ ಹೋಗು, ನಿನ್ನನ್ನು ಕಾಡಿದ ರೋಗವು ಹೋಗಲಿ, ನಿನಗೆ ಗುಣವಾಗಲಿ ಎಂದು. ದೇವರಿಗೆ ಮಹಿಮೆ ಉಂಟಾಗಲಿ. ಆಮೇನ್. Praise the Lord.